ಸಾಮಾನ್ಯ ಜನಕ್ಕೆ ಇವಾಗ ಕೆಲವರು ನನಗೆ ಕೇಳಿದರು, ಈ ಜಾಗ ಇದೆ, ಇದು ಹೀಗೆ ತೊಂದರೆ ಆಗಿಬಿಟ್ರೆ ಏನು ಮಾಡೋದು ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ನಾನು ಒಂದ್ಸಲ ಹೇಳಿದ್ದೆ, ಈ ಪೂರ್ವ ತೀರ ಪೂರ್ವ ಇದು ಸಮುದ್ರ ತೀರ, ಪಶ್ಚಿಮ ಸಮುದ್ರ ತೀರದಲ್ಲಿ ನೀರು ಒಳಗಡೆ ಬರುತ್ತೆ ಅಂತ ಹೇಳಿ ಅದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಯಾಕೆಂದರೆ ಇವಾಗ ನಮ್ಮ ಪೂರ್ವ ಪೂರ್ವ ದಿಕ್ಕಿ ಪೂರ್ವ ತೀರ ಯಾವುದು ಅಂದರೆ ಇವಾಗ ಕನ್ಯಾಕುಮಾರಿಯಿಂದ ಹಿಡಿದು
ಹ್ಞೂ
ಪೂರಿ ಪೂರಿ ಬರೋದಿಲ್ಲ, ಪೂರಿಗೆ ಮುಂಚೆ ಹಾಂ ಅದು ನೀರಿನಿಂದ ಆವೃತವಾಗುತ್ತೆ ಅಂತಕ್ಕಂಥದ್ದರಿಂದ ಹೇಳಿ ಅದನ್ನು ಕೆಲವರು ಈಗ ಅಲ್ಲೆಲ್ಲ ನೀರು ಇದಾಗಿದೆಯಲ್ಲ ಇಲ್ಲಿ ಬಂದ್ಬಿಡುತ್ತೆ ಅಂತ ಕೇಳಿದರು.
ಹ್ಞೂ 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 ಓಕೆ ಓಕೆ. ಹಾಂ
ಇವಾಗ ನಾವು ಆ ಇದರದಲ್ಲಿ ಇದು ಇದ್ದೀವಿ, ಆ ಆ ಪರಿಸರದ ಒಳಗಡೆ ಇದ್ದೀವಿ ನಾವು, ಈ ಹೇಗಾಗ್ಬೋದು ಏನು ಅಂದ್ಬಿಟ್ಟು ಅದಕ್ಕೆ ಏನೋ ಭಯ ಪಟ್ಕೊಳ್ಬೇಕಾದಿಲ್ಲ.
ಹ್ಞೂ ಹೌದು ಹೌದು. ಹ್ಞೂ
ಯಾಕೆಂದರೆ ಅದಕ್ಕೆ ಮುನ್ಸೂಚನೆ ಬರುತ್ತೆ, ಅದಕ್ಕೆ ಆ ಥರ ಆಗೋದಕ್ಕೆ.
ಹ್ಞೂ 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 ಹ್ಞೂ
ಅದು ಆಗಬೇಕಾದ್ರೆ ಇವಾಗ ನೋಡಿ, ಪೂರ್ವ ತೀರದಲ್ಲಿ ಕನ್ಯಾಕುಮಾರಿಯಿಂದ ಹಿಡಿದು ಪೂರಿವರೆಗೂ ನೀರು, ಸಮುದ್ರದ ನೀರು ಏನಾಗುತ್ತೆ ಅಂದರೆ ಸುಮಾರು ಮೂರು ಸಾವಿರ ಅಡಿ ಎತ್ತರ ಬರುತ್ತೆ.
ಹ್ಞೂ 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 ಮೂರು ಸಾವಿರ ಅಡಿ.
ಅವ್ರು ಅದೇನಾಗುತ್ತೆ ಅಂದರೆ ಮು ಅದು ಅಲ್ಲಿಂದ ಎಲ್ಲಿ ಭೂ ಅಲ್ಲಿ ಅಗ್ನಿಪರ್ವತ ಚಿಮ್ಮತ್ತೆ, ಅಲ್ಲಿಂದ ಮುನ್ನೂರ ಅರವತ್ತು ಡಿಗ್ರಿ ನೀರು ಹೋಗುತ್ತೆ ಎಲ್ಲ ಕಡೆಗೂ.
ಹ್ಞೂ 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 ಓಕೆ, ಸ್ಪ್ರೆಡ್ ಆಗುತ್ತೆ.
ಸಿಂಗಪುರ ಹೋಗುತ್ತೆ, ಚೈನಾ, ಕೆಲವು ಭಾಗಗಳು ಚೈನಾ, ಆಮೇಲೆ ಜಪಾನು, ಇಂಡೋನೇಷ್ಯಾ, ಬೇರೆ ಬೇರೆ ಜಾಗ ಇದೆಯಲ್ಲ, ಮಲೇಷ್ಯಾ ಎಲ್ಲ ಎಲ್ಲ ಕಡೆ ಇದೆಲ್ಲ ಎಲ್ಲ ಸಮುದ್ರ ಮಧ್ಯದಲ್ಲಿದೆ ಇದೆಲ್ಲ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು ಹೌದು.
ಹೌದಲ್ವ? ಹಾಂ, ಜಪಾನು ಇವಾಗ ಅದನ್ನು ಅಷ್ಟೇ. ಹೀಗೆ ಇದಕ್ಕೆಲ್ಲ ಏನಾಗುತ್ತೆ ಅಂದರೆ ಬಹುಶಃ ಜಾಸ್ತಿ ತೊಂದರೆ ಆಗಬಹುದು ಅದರಲ್ಲಿ.
ಹ್ಞೂ ಹ್ಞೂ
ಆದ್ದರಿಂದ ನೋಡಿ, ಈಗಾಗಲೇ ಜಪಾನ್ನವರು ಆಮೇಲೆ ಕೆಲವರೆಲ್ಲ ತುಂಬಾ ಒಳ್ಳೊಳ್ಳೆ ಇದನ್ನು ಅವರು ಹೇಗೆ ಇದನ್ನು ನಿಭಾಯಿಸಬೇಕು ಅನ್ನೋದು ಅವರು ಮಾಡ್ಕೊಂಡಿದ್ದಾರೆ.
ಹ್ಞೂ ಪ್ರಿಪೇರ್ ಆಗಿದ್ದಾರೆ.
ನಮ್ಮಲ್ಲಿ ಏನೂ ಇಲ್ಲ ಆ ಥರದ್ದು.
ಹಾಂ
ಯಾಕೆಂದರೆ ನಮಗೆ ಆ ಥರದ್ದು ಏನು ಆಗಿಲ್ಲ ಇಲ್ಲಿ.
ಹೌದು.
ಆದರೆ ಏನು ಮಾಡಬೇಕು? ಹಾಂ,
ಏನು ಸೇಫ್ಟಿ ಇಲ್ಲ.
ಏನೋ ದೇವ್ರದಿಂದ ಅದು ಅಂದರೆ ಹೌದು. ಇನ್ನೊಂದೇನು ಅಂದರೆ ಗುರುಗಳೇನು ಹೇಳಿದ್ದಾರೆ ಅಂದರೆ, ಈ ಭಾರತಕ್ಕೆ ಏನಾಗುತ್ತೆ ಅಂದರೆ ಏನೂ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಭಾರತಕ್ಕೆ ಯಾತಕ್ಕೆ ಅಂದರೆ ಅಂದರೆ ಯಾರೋ ಕೇಳ್ಬಿಟ್ಟು ಯಾಕೆ ಆಗಬಾರ್ದು ಭಾರತಕ್ಕೆ ಅಂದ್ಬಿಟ್ಟು ಅಂತಂತದ್ದು. ಹಾಂ, ಏನು ವಿಶೇಷ ಅಂತ ಇಲ್ಲಿ ಏನು ವಿಶೇಷ ಅಂದರೆ ಇದು ಸನಾತನ ಧರ್ಮ ಅಂತಕ್ಕಂಥದ್ದು ಏನಿದೆ ಅದು ಇಲ್ಲಿಂದ ಪ್ರಪಂಚಾದ್ಯಂತ ಹರಡಿ ಎಲ್ಲರಿಗೂ.
ಹ್ಞೂ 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 ಹ್ಞೂ
ಯಾಕೆಂದರೆ ಸನಾತನ ಧರ್ಮದಲ್ಲಿ ನಾವೇನು ಹೇಳ್ತೀವಿ ಅಂದರೆ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು ಅಂತೇಳಿ.
ಹ್ಞೂ ಹೌದು. ಹ್ಞೂ ಹ್ಞೂ
ನಾವು ನಾವು ಮಾತ್ರ ಚೆನ್ನಾಗಬೇಕು ಅಂತ ಯಾರಿಗೂ ಹೇಳಿಲ್ಲ.
ಹ್ಞೂ
ನಾವು ಸನಾತನ ಧರ್ಮವನ್ನು ಪಾಲಿಸ್ತಕ್ಕಂಥವ್ರು ನಾವು ಯಾವುದೇ ಬೇರೆ ದೇಶಗಳನ್ನ ಹೋಗಿ ಲೂಟಿ ಮಾಡಿಲ್ಲ, ನಾವು ನಾವು ಆಕ್ರಮಿಸ್ಕೊಂಡಿಲ್ಲ.
ಹ್ಞೂ ಹೌದು. ಹ್ಞೂ
ಆದರೆ ನಮ್ಮ ದೇಶನ ಪ್ರತಿಯೊಬ್ಬರು ಎಲ್ಲ ದೇಶದವರು ಬಂದು ಇಲ್ಲಿ ಬಂದು ಇಲ್ಲಿ ಆಳಿದ್ದಾರೆ, ಆಕ್ರಮಿಸ್ಕೊಂಡಿದ್ದಾರೆ, ಹಾಂ ಇಲ್ಲಿಂದ ಬೇಕಾದಷ್ಟು ದೋಚ್ಕೊಂಡು ಹೋಗಿದ್ದಾರೆ.
ಲೂಟಿ ಮಾಡಿದ್ದಾರೆ, ಆಳಿದ್ದಾರೆ, ದೋಚ್ಕೊಂಡು ಹೋಗಿದ್ದಾರೆ. ಹ್ಞೂ
ಏನು ಬೇಡ, ನಮಗೆಲ್ಲರಿಗೂ ಗೊತ್ತಿದೆ ಕೋಲಾರ ಅಲ್ಲಿ ಚಿನ್ನದ ಗಣಿನ ಎಷ್ಟು ಟನ್ಗಟ್ಟಲೆ ಅಲ್ಲಿ ಹೋಗಿದೆ ಅನ್ನೋದಂತಕ್ಕಂಥದ್ದು.
ಹ್ಞೂ ಹೌದು. ಹ್ಞೂ
ಇಷ್ಟಾದರೂ ನಾವೇನು ಬಡವರಾಗಿಲ್ಲ, ಹಾಂ ಗೊತ್ತಾಯ್ತಲ್ಲ, ಹಾಂ ಹೌದು ಅಲ್ವೋ?
ಹೌದು ಹೌದು ಹೌದು.
ಹಾಂ ನಮ್ಮ ಹಾಗೆ ಒಳ್ಳೆಯದು. ಇವಾಗ ಪ್ರಪಂಚ ಎಲ್ಲ ಶ್ರೀಮಂತವಾಗಿ ಮಾಡ್ತಕ್ಕಂಥದ್ದು ನಾವು ಕೊಟ್ಟಿದ್ದೀವಿ, ಒಳ್ಳೆಯದೇನೆ ಅದು.
ಹ್ಞೂ ಹ್ಞೂ
ಹ್ಞೂ ಹಾಗೆ ಈ ನಮ್ಮ ದೇಶದಲ್ಲಿ ಆ ಸನಾತನ ಧರ್ಮ ಅಂತಕ್ಕಂಥದ್ದು ಇರೋದ್ರಿಂದ ಅದರಿಂದ ಎಲ್ಲ ದೇಶಗಳಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಚೆನ್ನಾಗಿ ಬಾಳಲಿ ಅಂತಕ್ಕಂಥದ್ದನ್ನು ನಾವು ಹಾರೈಸ್ತೀವಿ ಅದನ್ನು.
ಹ್ಞೂ ಹ್ಞೂ
ಆದ್ದರಿಂದ ಈ ಭಾರತದಲ್ಲಿ ಏನಾಗುತ್ತೆ ಅಂದರೆ ಈಗ ಈಗ ಮಹಾನ್ ಈ ಎಷ್ಟು ಘಟನೆಗಳು ನಡೆದರೂ ಕೂಡ ಭಾರತಕ್ಕೆ ಏನೋ ಒಂದು ವಿಶೇಷವಾದಂಥ ಒಂದು ಇಲ್ಲಿ ರಕ್ಷಣೆ ಇದೆ.
ಹ್ಞೂ ಹ್ಞೂ
ಇಲ್ಲಿಗೆ ಋಷಿಗಳು ಇಲ್ಲಿಗೆ ಒಂದು ಒಂದ್ಸಲಿ ಗುರುಗಳು ಹೇಳಿದರು, ಇಲ್ಲಿಗೆ ಯಾರೋ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಎಲ್ಲ ಹೀಗೆ ಈ ಅಣುಶಸ್ತ್ರಗಳು ಇಟ್ಕೊಂಡಿದ್ದಾರಲ್ಲ, ಅದು ಏನಾದರೂ ಹೀಗೆ ನಮ್ಮ ಮೇಲೆ ಏನೋ ನಮ್ಗೆ ಅಪಾಯ ಇದೆಯಾ ಅಂತಂದು ಹೇಳಿದರು.
ಓಕೆ. ಹ್ಞೂ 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 ಹ್ಞೂ
ಆವಾಗ ಹೇಳಿದರು ಗುರುಗಳು, ಈ ದೇಶಕ್ಕೆ ಅಣುಶಸ್ತ್ರಗಳಿಂದ ಏನೂ ಆಗೋದಿಲ್ಲ ಅಂತ ಹೇಳಿದರು.
ಹಾಂ
ಯಾರು ಎಷ್ಟೇ ಇಟ್ಕೊಂಡಿರಲಿ ಅದನ್ನು, ಇವಾಗ ಯಾರು ಎಷ್ಟೇ ಇಟ್ಕೊಂಡಿದ್ರು ಕೂಡ ಅದನ್ನು ಈಗ ಒಂದು ರಹಸ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಅಂದರೆ ಋಷಿಗಳ ಕೈನಲ್ಲಿ ಅದರ ನಿಯಂತ್ರಣ ಮಾಡೋ ಶಕ್ತಿ ಇದೆ,
ಅವರು ಬ್ಲಾಸ್ಟ್ ಮಾಡೋಕ್ಕೂ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಅವುಗಳನ್ನ ಕಂಟ್ರೋಲ್ ಮಾಡೋ ಶಕ್ತಿ.
ಮಾಡುವಂಥದ್ದು ಇವ್ರ ಕೈನಲ್ಲಿದೆ.
ಓಕೆ.
ಅದು ಏನಂದರೆ ಅಂದರೆ ಇವಾಗ ರಿಮೋಟ್ ಅಂತ ನಾವು ಹೇಳಿ ಏನು ಹೇಳ್ತೀವಿ, ಹಾಂ ಅದು
ಹಾಂ ಹಾಂ ಹೌದು ಹೌದು. ಅವರು ಕೂಡ ಬ್ಲಾಸ್ಟ್ ಮಾಡಬೇಕು, ಇನ್ನೊಂದು ಮಾಡಬೇಕು, ಏನೇ ಮಾಡಿದ್ರು ಏನೋ ಒಂದು ರಿಮೋಟ್ ಕಂಟ್ರೋಲಲ್ಲೇ ವರ್ಕ್ ಮಾಡ್ತಾರೆ.
ಏನೋ ಇವ್ರಿಗೆ ಗೊತ್ತ, ಇವರಿಗೆ ಅದಕ್ಕಿಂತ ಇದು ಮುಂಚೆನೇ ಇವ್ರಿಗೆ ಗೊತ್ತಿರುತ್ತೆ.
ಹಾಂ
ಅದನ್ನು ಮೀರಿ ಇವರು ಋಷಿಗಳು ಅದನ್ನು ಮಾಡುವಂಥ ಶಕ್ತಿ ಇದೆ ಋಷಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಋಷಿಗಳಿಗೆ ಏನು ಅಂದರೆ ಅವ್ರದ್ದು ಅವರು ಅವರು ಮಹಾನ್ ಶಕ್ತಿವಂತರವರು.
ಹ್ಞೂ
ಯಾಕೆಂದರೆ ಅವರು ತಪಸ್ವಿಗಳವರು.
ಹ್ಞೂ ಹ್ಞೂ ಹೌದು.
ಅವರು ಯಾಕೆಂದರೆ ಲೋಕಕ್ಕೆ ಒಳ್ಳೆಯದಾಗ ಆಗೋದನ್ನು ಯಾವಾಗಲೂ ಆಶೆ ಇದು ಅವರು ಇದು ಮಾಡ್ತಾರೆ ಯಾವಾಗಲೂ ಋಷಿಗಳು.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಅವರು ಬೇಕೆ ಬೇರೆಯವ್ರಿಗೆ ಕೇಡು ಆಗಬೇಕು ಅನ್ನೋದು ಯಾವತ್ತೂ ಮಾಡೋದಿಲ್ಲ ಅವರು.
ಹ್ಞೂ
ಹಾಗೆ
ಸೊ ಎಲ್ಲರನ್ನೂ ರಕ್ಷಣೆ ಮಾಡ್ತಾರೆ ಅವರು.
ರಕ್ಷಣೆ ಮಾಡ್ತಕ್ಕಂಥದ್ದು.
ಹ್ಞೂ
ಹಾಗೆ ಹಾಗೆ
ಹ್ಞೂ
ಈ ಇದು ಅದೇ ನಾನು ನಿಮ್ಗೆ ಹೇಳ್ತಿದ್ದ ಹಾಗೆ ಋಷಿಗಳು ಈ ಭಾರತದಲ್ಲಿ ಭಾರತಕ್ಕೆ ವಿಶೇಷವಾಗಿ ಯಾವುದೇ ಥರವಾದಂತಹ ಇಲ್ಲಿ ಭೀತಿ ಇರೋದಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಭಾರತ ಮುಂದೆ ಈ ಪ್ರಪಂಚನ ಮುನ್ನಡೆ ನಡೆಸುತ್ತೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಯಾವ ಜ್ಯೋತಿ ಅಂತಕ್ಕಂಥದ್ದು ಏನಿದೆ ಅದು ಈ ಭಾರತದ ಜ್ಯೋತಿ ಬೆಳಗತ್ತೆ ಅಂತ ಹೇಳಿದ್ದಾರೆ ಋಷಿಗಳು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಹಾಗೆ ಅದಕ್ಕೇ ಈ ಅವರು ಗುರುಗಳಿದ್ದಾಗ ಈ ಋಷಿಗಳೇ ಕೊಟ್ಟಿದ್ದಾರೆ. ಅದು ಒಂದು ನೀವೆಲ್ಲ ಕೇಳಿರ್ಬೋದು, ಕೆಲವರೆಲ್ಲ ಹೇಳಿದ್ದಾರೆ ಅದನ್ನು, ಋಷಿ ಕಾರಿಕೆ ಜ್ಯೋತಿ ಸದಾ ಜಲೆ ಅಂತ ಹೇಳಿ.
ಹ್ಞೂ ಹಾಂ, ಓಕೆ.
ಹಾಂ, ಋಷಿ ಕಾರಿಕೆ ಜ್ಯೋತಿ ಸದಾ ಜಲೆ, ಏಕ ಜನ್ ಜಾಯೆ ದುಜಾಯೆ ಫಿರ್ ಭಿ ಜ್ಯೋತಿ ಜಲ್ತೆ ರಹೆ, ಇಸ್ ಜ್ಯೋತಿ ಕೆ ಶಕ್ತಿ ಸೆ ಸತ್ಯಯುಗ ಆರಂಭ ಹುಯಿ, ಇಸ್ ನವಯುಗ ಕೆ ಪ್ರಭಾವ ಸೆ ಸರ್ವಜನ ಅಮರ್ ರಹೆ, ಸರ್ವಜನ ಅಮರ್ ರಹೆ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ನೋಡಿ ಹೇಗೆ ಹೇಳಿದ್ದಾರೆ.
ಹ್ಞೂ ಸೂಪರ್, ತುಂಬ ಚೆನ್ನಾಗಿ ಬಿಡಿಸಿ ಹೇಳಿದ್ದಾರೆ.
ಹಾಂ ಹಾಂ ನಾವು ನಮ್ಮ ಭಾರತ ಮಾತ್ರ ಚೆನ್ನಾಗಿರಲಿ ಅಂತ ಹೇಳಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್ವಜನ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರೂ ಎಲ್ಲ ಕಡೆಗೂ ಈ ಜ್ಯೋತಿ ಬೆಳಗಲಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಈಗ ಈ ಪ್ರಳಯಗಳ ಬಗ್ಗೆ ಸ್ವಲ್ಪ ಎಲ್ಲ ಭೀತಿ ಎಲ್ಲರೂ ವ್ಯಕ್ತಪಡಿಸಿರೋದ್ರಿಂದ ಅದನ್ನು ಆ ಥರ ಏನು ಭೀತಿ ಮಾಡ್ಕೋಬೇಕಾದಿಲ್ಲ.
ಹ್ಞೂ ಹ್ಞೂ
ನಮಗೆ ಮಹಾನ್ ಮಹಾನ್ ವ್ಯಕ್ತಿಗಳಂತಹ ವೀರಭೋಗ ವಸಂತರಾಯರು ನಮಗೆ ಕೊ ಒಳ್ಳೆಯದನ್ನು ಕೊಟ್ಟಿದ್ದಾರೆ.
ಹ್ಞೂ
ಅದರಲ್ಲಿ ಅವರು ಎಷ್ಟೋ ಸಲ ಹೇಳಿದ್ದಾರೆ, ನನ್ನ ಹೆಸರು ತಗೋ ಸಾಕು ನೀನು ಅಂತ ಹೇಳಿದ್ದಾರೆ.
ಹೌದು ಹೌದು, ಹೇಳಿದ್ದಾರೆ. ಹ್ಞೂ
ಗುರುಗಳು ಇದನ್ನು ಹೇಳಿದರು, ಅವರೇ ವೆಂಕಟೇಶ್ವರ, ಅದಾಯ್ತಾ?
ಹ್ಞೂ
ನಾ ಹೇಳಿದೆ ವೆಂಕಟೇಶ್ವರನ ಪಾದ ಭದ್ರವಾಗಿ ಹಿಡ್ಕೊಳ್ಳಿ ಅಂತ ಗುರುಗಳು ಹೇಳಿದರು. ಹ್ಞೂ ಹ್ಞೂ ಸುಲಭ ಇದೆ, ನಮಗೇನೋ ಸ ಏನೇನೋ ಕಷ್ಟಪಡಬೇಕಾದಿಲ್ಲ.
ಸುಮಾರು ಸರಿ ಹೇಳಿದ್ದೀರ. ಹ್ಞೂ
ಒಂದ್ಸಲಿ ಅದು ಆ ಗುರುಗಳು ಹೇಳಿದರು, ತಿರುಪತಿ ತಿಮ್ಮಪ್ಪನ ಪಾದ ಹಿಡ್ಕೊ ಅಂತ.
ಹ್ಞೂ ಹೌದು.
ಹಾಂ, ಇಷ್ಟು ಮಾಡಿದರೆ ಸಾಕು, ಇನ್ನೇನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದರು.
ಹ್ಞೂ
ಹಾಗೆ ಈ ಇದು ಇದು ಕೆಲವು ಕಡೆ ಎಲ್ಲ ಆಗ್ತಿರ್ತಕ್ಕಂಥದ್ದನ್ನು ಏನು ಅವರು ಸಂಶಯ ವ್ಯಕ್ತಪಡಿಸಿದ್ದಾರೆ ಅದನ್ನು, ಭೀತಿನ, ಹಾಗೇನೋ ಅದನ್ನು ಮಾಡಬೇಕಾದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಕಾಲಕ್ಕೆ ಏನಾಗುತ್ತೆ ಅಂದರೆ, ಒಂದು ಪಕ್ಷ ಈಗ ಯಾವುದೋ ಜಾಗ, ನಾನು ನಿಮಗೆ ಹಿಂದೆ ಹೇಳಿದೆ, ಕೆಲವರು ಕೇಳಿದ್ದಾರೆ, ಈಗ ಒಂದು ಪಕ್ಷ ಇವಾಗ ನಮ್ಮ ಜಾಗ ಆ ಪ್ರಳಯದ ಆಗ್ತಕ್ಕಂಥ ಇದರಲ್ಲಿ ಅದರ ಆ ಸರಹದ್ದು ಒಳಗಡೆನೇ ಬರುತ್ತೆ, ಏನು ಮಾಡಬೇಕು ಅಂದರೆ ಇವಾಗ ಈಗ ನಾನು ಹೇಳಿದ್ದೆ, ಸುಮಾರು ಇವಾಗ ಪ ಪಶ್ ಪೂರ್ವ ತೀರದಲ್ಲಿ ಕನ್ಯಾಕುಮಾರಿಯಿಂದ ಹಿಡಿದು ಒರಿಸ್ಸಾವರೆಗೂ ಇನ್ನೂರು ಕಿಲೋಮೀಟ್ರ್ ಒಳಗಡೆ ಬರುತ್ತೆ ನೀರು, ಮೂರು ಸಾವಿರ ಅಡಿ ಎತ್ತರ ಇರುತ್ತೆ.
ಹ್ಞೂ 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 ಹ್ಞೂ
ಪಶ್ಚಿಮ ತೀರದಲ್ಲಿ ಇದು ಕನ್ಯಾಕುಮಾರಿಯಿಂದ ಹಿಡಿದು ರತ್ನಗಿರಿವರೆಗೂ ಸುಮಾರು ನಲವತ್ತು ಕಿಲೋಮೀಟ್ರ್ ಒಳಗಡೆ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆವಾಗ ಕೆಲವರು ಹೇಳಿದರು ನಮ್ಮೂರು ನಲ್ವತ್ತು ಕಿಲೋಮೀಟ್ರ್ ಒಳಗಡೆ ಇದೆ, ಏನು ಮಾಡಬೇಕು ಇದು ಅಂತಂತ. ಹಾಗೆ ಹಾಂ ಅದಕ್ಕೆ ಅದು ಆಗಬೇಕಾದ್ರೆ ಆವಾಗ ನಿಮಗೆ ಏನು ಅಂದರೆ ಪರಮಾತ್ಮನೇ ಆವಾಗ ನಿಮ್ಗೆ ಏನು ಮಾಡಬೇಕು ಅನ್ನೋದನ್ನು ಆವಾಗ ನಿಮಗೆ ಮಾರ್ಗದರ್ಶನ ಕೊಡ್ತಾನೆ.
ಹೌದು ಹೌದು. ಹ್ಞೂ ಹ್ಞೂ
ಆವಾಗ ಯಾವುದೋ ಒಂದು ರೀತಿಯಲ್ಲಿ ಅದು ಬಹಳ ಆಶ್ಚರ್ಯಕರವಾದ ರೀತಿಯಲ್ಲಿ ಇವಾಗ ಎಷ್ಟೋ ಕಡೆ ನಾವು ನೋಡಿದ್ದೀವಿ, ಅಗಾಧವಾದಂಥ ಭೂಕಂಪ ಆಗಿರುತ್ತೆ, ಆದರೆ ಎಲ್ಲೋ ಚಿಕ್ಕ ಚಿಕ್ಕ ಮಕ್ಕಳು ಇವರೆಲ್ಲ ಹಾಗೆ ಚೆನ್ನಾಗೇ ಇರ್ತಾರೆ, ಏನೂ ಆಗಿರಲ್ಲ ಅವ್ರಿಗೆ. ಹಾಂ ಸರಿ,
ಸೇಫ್ ಆಗಿರ್ತಾರೆ, ಯಾರೋ ಆ ಟೈಮ್ನಲ್ಲಿ ಬಂದು ಕಾಪಾಡಿರ್ತಾರೆ ಅವ್ರನ್ನ.
ಹಾಗೆ ಆದ್ದರಿಂದ ಅದ್ರ ಬಗ್ಗೆ ಏನು ಜಾಸ್ತಿ ಯೋಚನೆ ಮಾಡಬೇಕಾದ್ದಿಲ್ಲ.
ಹ್ಞೂ
ಹೀಗೆ ನಾವು ಈ ಈಗ ಏನು ಪ್ರಾಕೃತಿಕವಾಗಿ ಆಗತ್ತೆ ಆಗತ್ತೆ ಅದನ್ನು ಇವಾಗ ಎದುರು ನೋಡಬೇಕಾಗಿದೆ.
ಹ್ಞೂ
ಹಾಗೆ.
ಹೌದು.
ಇನ್ನು ಇದು ಇವಾಗ ಹಿಮಾಲಯದಲ್ಲಿ ಅದು ಅಲ್ಲೇನಾಗ್ತಾ ಇದೆ ಅಂದರೆ ಇವಾಗ ಒಂದಾದ ಮೇಲೆ ಒಂದು ಆಗ್ತಾಯಿದೆ ಅದು ಅಲ್ಲಿ.
ಹ್ಞೂ
ಅದು ಮುಂದೆ ಏನಾಗುತ್ತೆ ಅಂದರೆ ಅಲ್ಲಿ ಯಾವಾಗ ಹಿಮಾಲಯದ ಮಹಾಮೇರು ಮೇಲಕ್ಕೆ ಬರುತ್ತೆ, ಮಹಾಮೇರು ಮೇಲಕ್ಕೆ ಬಂದಾಗ ಬಹಳ ಒಳ್ಳೆಯದಾಗತ್ತೆ ಅದು.
ಹ್ಞೂ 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 ಹ್ಞೂ
ಅದು ಕೇವಲ ಬರೀ ಮನುಷ್ಯನಿಗಲ್ಲ, ಪಕ್ಷಿ ಪ್ರಾಣಿಗಳು ಮತ್ತು ಇದು ಜಡ ಚೇತನವಾದಂಥ ಏನೇನೇ ಏನಿದೆ, ಜಡವಾದಂಥದ್ದು ಚೇತನವಾದಂಥದ್ದು ಎಲ್ಲದಕ್ಕೂ ಕೂಡ ಅದರಿಂದ ಒಳ್ಳೆಯದಾಗುತ್ತೆ ಮುಂದೆ.
ಹ್ಞೂ
ಅದು ಅದು ಒಳ್ಳೆಯದಾಗತ್ತೆ.
ಹ್ಞೂ ಹ್ಞೂ
ಜೊತೆಗೆ ಆಮೇಲೆ ಮುಂದೆ ಏನಾಗುತ್ತೆ ಅಂದರೆ ಈಗ ಸತ್ಯಯುಗದ ಆರಂಭ ಆಗಿರ್ತಕ್ಕಂಥದ್ದಾದ್ದರಿಂದ ಸತ್ಯಯುಗದ ಧರ್ಮ ಅದು ಪ್ರಚಲಿತವಾಗುತ್ತೆ ಆವಾಗ.
ಹ್ಞೂ ಹ್ಞೂ ಓಕೆ, ಇನ್ನೂ ಜೋ ಜೋರಾಗಿ ಇನ್ನೂ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲೇ ಆಗುತ್ತೆ, ಹಾಂ
ಸತ್ಯ ಒಳ್ಳೊಳ್ಳೆಯದಾಗತ್ತೆ. ಮನುಷ್ಯ ಒಳ್ಳೆಯದನ್ನು ಯೋಚನೆ ಮಾಡ್ತಾನೆ.
ಹ್ಞೂ
ಆಮೇಲೆ ಈಗ ನಾವು ಏನು ಇದು ನನಗೆ ಮಾತ್ರ ಇರಬೇಕು ಅಂತಕ್ಕಂಥದ್ದು ಯಾವ ಆ ಬುದ್ಧಿ ಇರೋದಿಲ್ಲ.
ಹ್ಞೂ ಹ್ಞೂ
ಎಲ್ಲರಿಗೂ ಆಗಲಿ, ನನಗೊಬ್ಬನಿಗೆ ಆಗಿದಾಗ ಸರ್ವೇ ಜನ ಸುಖಿನೋ ಭವಂತು ಅಂತ ಏನಿದೆಯೋ ಹಾಗಾಗಲಿ ಅಂತ ಆ ಥರದ್ದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಹೀಗೆ ಈ ಇದ್ರ ಇದ್ರ ಬಗ್ಗೆ ಸ್ವಲ್ಪ ಸಂಶಯ ಇದು ಮಾಡಿದವರು ಹೇಳಿ ನಮಗೆ ಭ ಭಯ ಆಗ್ತಾ ಇದೆ, ಈಗ ಎಲ್ಲ ಕಡೆನೂ ಆಗ್ತಾಯಿದೆ, ಏನು ಮಾಡೋದು ಅಂತ ಕೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೇನೂ ಇಲ್ಲ. ಆದ್ದರಿಂದ ನಾವು ಆ ಪರಮಾತ್ಮನ ಮೊರೆ ಹೋಗಿ ಹೊಕ್ಕೊಂಡು ಹೋಗಿ ಅದರಿಂದ ನಮಗೆ ಒಳ್ಳೆಯದಾಗುತ್ತೆ ನಮಗೆ. ಹಾಗೆ
ಹ್ಞೂ ಆಮೇಲೆ ಸರ್, ಈಗ ಪರಿಸರದಲ್ಲಿ ಕೆಲವೊಂದಷ್ಟು ಬದಲಾವಣೆಗಳು, ಪರಿಸರದಲ್ಲಿ ಮಳೆಗಳು ಈಗ ರೆಗ್ಯುಲರಾಗಿ ನಾವು ನಾವು ನೋಡ್ ನೋಡೋ ಇದರಲ್ಲಿ ಗಮನಿಸ್ತಾ ಇದ್ದರೆ ವಿಪರೀತ ಹೆಚ್ಚಾಗಿರೋ ಮಳೆಗಳು, ನೀರುಗಳು ಕೂಡ ಬೋರ್ವೆಲ್ಗಳಲ್ಲಿ ಸುಮಾರು ನೀ ಮೊದಲಲ್ಲಿ ಬತ್ತೋಗಿರೋ ಬೋರ್ವೆಲ್ಗಳಿಗೆಲ್ಲ ನೀರುಗಳು ಬಂದುಬಿಟ್ಟವೆ.
ಹಾಂ ಹಾಂ ಯಾವ ಯಾವುದು ಹಾಂ ಯಾವುದು ಹಾಂ ಹ್ಞೂ ನೀರು ತುಂಬಿಕೊಡಿ.
ಅಂತರ್ಜಲ ಮಟ್ಟ ಬಂದು ಈಗ ರೈಸ್ ಆಗೈತೆ, ಎಲ್ಲ ಹೊರಗಡೆಯಿಂದನೂ ಎಲ್ಲ ಕಡೆ ನೀರುಗಳು ಜಾಸ್ತಿ ಆಗ್ತಾಯಿದೆ.
ಆಗಿದೆ ಆಗಿದೆ.
ಮತ್ತು ಮಳೆಗಳು ಹೆಚ್ಚು ಹೆಚ್ಚಾಗಿ ಆಗ್ತಾ ಇದ್ದಾವೆ. ಕೆಲವೊಂದೊಂದು ಸರಿ ಕೆಲಸಗಳು ಮಾಡೋಕ್ಕೆ ಬಿಡಲ್ಲ, ಹದಿನೈದು ಇಪ್ಪತ್ತು ದಿವಸ ಹಿಡಿ ಹಿಡಿಯುತ್ತೆ ಮಳೆ.
ಹೌದು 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 ಹೌದು.
ಇವೆಲ್ಲ ಏನು ಮುನ್ಸೂಚನೆ ಕೊಡ್ತಾ ಇದ್ದಾವೆ ಅಂತ ಸರ್?
ಇದು ಒಂದೇನು ಅಂದರೆ ಇವಾಗ ನೋಡಿ, ಇವಾಗ ಕೆಲವು ಕಡೆ ಜಾಸ್ತಿ ಮಳೆ ಆಗಿದೆ.
ಹ್ಞೂ
ಇದು ಒಂದು ಏನು ಅಂದರೆ ಇದು ಸ್ವಯಂಕೃತನೂ ಇದೆ ಇದರಲ್ಲಿ, ಮನುಷ್ಯ ಮಾಡ್ಕೊಂಡಿರೋದು ಇದರಲ್ಲಿ. ಇವಾಗ ನೋಡಿ ಏನಂದರೆ ನಾವು ಎಲ್ಲೋ ಒಂದು ಕಡೆ ಅಣೆಕಟ್ಟು ಕಟ್ಬಿಟ್ರೆ ಅಲ್ಲಿಂದ ಏನಾದರೂ ಈ ಥರ ಆಘಾತವಾದಾಗ ಮುನ್ನವ್ರಿಗೆ ಏನಾಗುತ್ತೆ ಅನ್ನೋದನ್ನು ನಮ್ಗೆ ಗೊತ್ತಿರುತ್ತೆ, ಹೌದಲ್ವ?
ಹ್ಞೂ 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 ಹೌದು.
ಹಾಂ, ಅದೇ ನೋಡಿ ಇವಾಗ ವಿಶ್ವೇಶ್ವರಯ್ಯನವರು ಕಟ್ಟಿದ್ರು ಕೆ ಆರ್ ಸಾಗರ, ನೋಡಿ ಅಲ್ಲಿಂದ ಏನು ತೊಂದರೆ ಆಗಿಲ್ಲ.
ಹ್ಞೂ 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 ಅದು ಎಷ್ಟೋ ವರ್ಷ ಹಿಂದೆ ಕಟ್ಟಿರೋದು, ಇನ್ನೂ ಚೆನ್ನಾಗಿದೆ.
ಅವ್ರು ಅವರದೆಲ್ಲ ಯೋಚನೆ ಮಾಡಿದ್ದಾರೆ. ನಾನು ನಾವು ಇಲ್ಲಿ ಕಟ್ಟಿದರೂ ಕೂಡ ಬೇರೆಯವ್ರಿಗೆ ತೊಂದರೆ ಆಗ್ಕೂಡ್ದು ಅಂತ.
ಹೌದು.
ಇನ್ನು ಬೇರೆಯವ್ರು ಕಟ್ಟಿದ್ದಾರೆ ಬೇರೆ ರಾಷ್ಟ್ರಗಳಲ್ಲಿ, ಇವಾಗ ಏನು ಬೇಡ, ಇವಾಗ ಮಹಾರಾಷ್ಟ್ರದಲ್ಲಿ ಕಟ್ಟಿದ್ದಾರೆ, ಅಲ್ಲಿ ಕೊಯ್ನಾ ಅಲ್ಲೆಲ್ಲ ಬೇಕಾದಷ್ಟು ಕಡೆ.
ಹ್ಞೂ
ಅವ್ರಿಗೆ ಗೊತ್ತು ಅಲ್ಲಿ ನೀರು ಬಿಟ್ಟರೆ ಏನಾಗುತ್ತೆ ಇಲ್ಲಿ ಅಂದ್ಬಿಟ್ಟು. ಇಲ್ಲಿ ನಮಗೆ ಮಳೆ ಬರದೆ ಹೋದರೂ ವಿಪರೀತ ಪ್ರವಾಹ ಗೊತ್ತಿದೆ, ಕೊಚ್ಚೋಗ್ಬಿಡುತ್ತೆ.
ಹ್ಞೂ ಹ್ಞೂ ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಸುಮಾರು ಸರಿ ಡ್ಯಾಮೇಜ್ ಆಯಿತು.
ಎಷ್ಟು ಎಷ್ಟು ಸಲ ಆಗಿದೆ ಹಾಂ
ಸುಮಾರು ಸರಿ ಉತ್ತರ ಕರ್ನಾಟಕದ್ದು ಎಲ್ಲ ಮನೆಗಳು, ಬೆಳೆಗಳು, ಜಮೀನುಗಳಲ್ಲೆಲ್ಲ ನೀರುಗಳು ತುಂಬ್ಕೊಂತು, ಸುಮಾರು ಬೆಳೆ ನಷ್ಟ ಆಯಿತು.
ಅಲ್ವಾ? ಬೆಳೆಗಳೆಲ್ಲ ಹೊಟ್ಟೋಗ್ಬಿಟ್ಟಿದೆ ಬೇಕಾ ಬೇಕಾದಷ್ಟು ಅಲ್ವಾ? ಹಾಂ, ಆದ್ದರಿಂದ ಇದನ್ನು ಅವರು ಒಳ್ಳೆತನದಿಂದ ಇದು ಮಾಡಬೇಕೇ ವಿನಃ ಅದಕ್ಕೇನಾಗುತ್ತೆ ಅಂದರೆ ಇವಾಗ ಮಾಡಿದ್ರು ಮಾರಾಯ ಅಂತ ಹೇಳ್ತಾರೆ, ಹೌದಲ್ಲ?
ಹೌದು ಹೌದು. ಹ್ಞೂ ಹ್ಞೂ <laughs> ಹೌದು.
ಹಾಂ, ಇವಾಗ ಬೇರೆಯವ್ರಿಗೆ ಒಳ್ಳೆಯದು ನೋಡಿ, ಒಳ್ಳೆಯದು ಒಳ್ಳೆಯದನ್ನು ಮಾಡಿದ್ರೇ ಇದು ಇದು ಇರ್ತಕ್ಕಂಥ ಕಷ್ಟ ಆಗಿರ್ಬೇಕಾದ್ರೆ ಇನ್ನು ಕೆಟ್ಟದನ್ನು ಮಾಡಿದರೆ ಇದಾಗತ್ತಾ ಹೇಳಿ?
ಸಮಸ್ಯೆಗಳು ಇರುತ್ತೆ.
ಹಾಂ ಹಾಂ, ಅಲ್ಲ, ಅದೇ ಆ ಗಾದೆ ಇದೆಯಲ್ಲ, ಅದೇನೋ ಹಾಲು ಕುಡಿದ ಮಗುನೇ ಬದುಕೋದು ಕಷ್ಟ, ಇನ್ನು ವಿಷ ಕುಡಿದ್ರೆ ಬದುಕತ್ತ ಅಂತ.
ಹ್ಞೂ ಇನ್ನೂ ತೊಂದರೆಗಳು ಜಾಸ್ತಿನೇ ಆಗ್ತವೆ. ಎಲ್ಲಿಂದ ಸಾಧ್ಯ?
ಹಾಂ, ಅಲ್ಲ ಅಲ್ಲ ಅಲ್ವಾ? ಹಾಂ, ಹಾಗೆ ಯಾಕೆಂದರೆ
ಹೌದು ಹೌದು ಹೌದು. ಹ್ಞೂ
ಈಗ ಲೆಟ್ಲಿ ಈಗ ಇರಬೇಕು, ಬೇರೆಯವರು ಚೆನ್ನಾಗಿರಲಿ ನಾವು ಚೆನ್ನಾಗಿರೋಣ ಅನ್ನೋದನ್ನು ಬ ಬರಬೇಕು.
ಹ್ಞೂ
ಅದು ಅದು ಭಾಳ ಮುಖ್ಯವಾದದ್ದು ಅದು.
ಹ್ಞೂ ಹೌದು ಹೌದು.
ಹಾಗೆ ಅಲ್ವಾ ಅಲ್ವಾ? ಹಾಂ, ಹೀಗೆ ಆದ್ದರಿಂದ ಈ ಯಾಕೆಂದರೆ ಮುಂದೆ ಕೂಡ ಇವಾಗ ಈಗ ನಾವು ಸರಿಪಡಿಸ್ಕೊಳ್ಳದೆ ಹೋದರೆ,
ಹ್ಞೂ
ಹಿಂದೆ ಗುರುಗಳು ಒಂದ್ಸಲಿ ಹೇಳಿದರು, ಯಾಕೆಂದರೆ ಈ ನಮ್ಮ ಈ ಡೆಕ್ಕನ್ ಪ್ಲಾಟೋ ಅನ್ನತಕ್ಕಂಥದ್ದು ಏನಿದೆ ಅಂದರೆ ದಕ್ಕನ್ ಪ್ರಸ್ಥಭೂಮಿ ಅಂತ ಏನಿದೆ ಅದು, ಹಾಂ ಹಾಂ ಪ್ರಸ್ಥಭೂಮಿ ದೊಡ್ಡದದು.
ಹ್ಞೂ ಹ್ಞೂ ಡೆಕ್ಕನ್ ಪ್ರಸ್ಥಭೂಮಿ. ಹೌದು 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 ಹೌದು.
ಅದು ಸುಮಾರು ಈ ಮಹಾಬಲೇಶ್ವರ ಅದು ಬೆಟ್ಟ ಇದೆ ನೋಡಿ, ಕೊಯ್ನಾ, ಅಲ್ಲಿಂದ ಹಿಡಿದು ಅದು ವ್ಯಾಪಿಸುತ್ತೆ.
ಹ್ಞೂ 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 ಓಕೆ.
ಅದು ಆಂಧ್ರ, ಹೈದರಾಬಾದು ಇಲ್ಲೆಲ್ಲ ಅಲ್ಲಿವರೆಗೂ ಹೊರಟೋಗುತ್ತೆ, ಅಲ್ಲಿ ಅಲ್ಲಿವರೆಗೂ ಅಲ್ಲಿಂದ ಮುಂದಕ್ಕೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಹಾಂ, ಆ ಕಡೆ ಪಶ್ಚಿಮ ಘಟ್ಟಗಳು, ಈ ಕಡೆ ಪೂರ್ವ ಘಟ್ಟಗಳು. ಇದು ಈ ಕೊಯ್ನಾಯಿಂದ ಸಾಧ್ಯತೆ ಏನಿದೆ ಅಂದರೆ ಇವಾಗ ಇಷ್ಟೊಂದು ಅಲ್ಲಿ ಅಲ್ಲಿ ಐದು ನದಿ ನದಿಗಳು ಹುಟ್ಟುತ್ತೆ ಅಲ್ಲಿ ಆ ಬೆಟ್ಟದ ಮೇಲೆ.
ಹ್ಞೂ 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 ಓಕೆ.
ಈ ದಕ್ಕನ್ ಪ್ರಸ್ಥಭೂಮಿಯಲ್ಲೇ ಒಂದು ದೊಡ್ಡ ಭೂಕಂಪ ಆಗ್ಬೋದು ಅಂತಕ್ಕಂಥದ್ದನ್ನು ಋಷಿಗಳು ಹೇಳಿದರು. ಅದು ಯಾತಕ್ಕೆ ಅಂದರೆ ಇವಾಗ ಅದರಲ್ಲಿ ಕೆಲವರು ಈ ಕರ್ಮಗಳಿರುತ್ತೆ ಕೆಲವರಿಗೆ, ಅದು ಅದನ್ನು ಅದು ಅದು ಮುಗಿಬೇಕು, ಆ ಕರ್ಮ ಕಳೀಲಿ ಅಂತಕ್ಕಂಥದ್ದಕ್ಕೋಸ್ಕರ ಒಂದು ಘಟ್ಟದಲ್ಲಿ ಇರ್ತಕ್ಕಂಥ ಅಲ್ಲಿ ಪ್ರಾಣಿ ಸಂಕುಲ ಆಗಲಿ ಅಥವಾ ಜನಗಳಾಗಲಿ ಅಥವಾ ಬೇರೆ ಆಗಲಿ.
ಹ್ಞೂ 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 ಹ್ಞೂ.